ಸತ್ಯ ಹೊರಗ್ ಬರ್ತಾ ಇದೆ, ಎಲ್ಲವನ್ನೂ ತೊಳೆದಿಟ್ಟಂತಾಗಿದೆ. ಸತ್ಯ ಹೊರಗ್ ಬರ್ತಾ ಇದೆ ಅನ್ನೋ ಧರ್ಮಾಧಿಕಾರಿಯವರ ಮಾತು ವಾಸ್ತವದಲ್ಲಿ ಸತ್ಯಕ್ಕೆ ದೂರವಾದದ್ದು ಅಂತ ಅನ್ಸತ್ತೆ. ಅಮಾಯಕ ಹೆಣ್ಣು ಮಕ್ಕಳಿಗೆ ಘೋರ ಅನ್ಯಾಯ ಆಗಿರುವಂತಹ ಇಂಥ ಸನ್ನಿವೇಶದಲ್ಲಿ ನಾವು ಸಂತೋಷ ಪಡೋಕೆ ಸಾಧ್ಯನೇ ಇಲ್ಲ ಅಲ್ವಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಧರ್ಮಸ್ಥಳದಲ್ಲಿ ಕಾನೂನು ಬಾಹಿರವಾಗಿ ನೂರಾರು ಶವಗಳನ್ನು ಹೂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕುತೂಹಲಕಾರಿ ವಿದ್ಯಮಾನಗಳು ನಡೀತಾ ಇದೆ. ಮುಂದಿನ ತನಿಖೆಗಾಗಿ ಚಿನ್ನಯ್ಯನನ್ನ ವಿಶೇಷ ತನಿಖಾ ತಂಡ ಎಸ್ಐಟಿ ವಶಕ್ಕೆ ಪಡೆದಿದೆ. ಈ ನಡುವೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ಬಗ್ಗೆ ಮಾತಾಡಿದ್ದಾರೆ. ಸತ್ಯ ಹೊರಗ್ ಬರ್ತಾ ಇದೆ, ಎಲ್ಲವನ್ನು ತೊಳೆದಿಟ್ಟಂತಾಗಿದೆ. ಬಹಳ ಸಂತೋಷ ಆಯ್ತು. ಜನರ ಅಭಿಮಾನ, ಪ್ರೀತಿ, ವಿಶ್ವಾಸ ಹೀಗೆ ಇರ್ಲಿ, ಎಲ್ಲರಿಗೂ ಧನ್ಯವಾದ ಅಂತ ಹೇಳಿದ್ದಾರೆ.
ಸೇವೆ ಮಾಡ್ಕೊಂಡು ಉತ್ಸಾಹ ಉಲ್ಲೆರ್. ನಿಕ್ಲೆ ಮಾತೆರೆಗ್ಲ ಧನ್ಯವಾದಗಳು. ಬೊಕ್ಕ ಹೆಚ್ಚು ಪಾತೆರ್ಜಿ ದಾಯೆ ಟಿವಿ ಮಾತ ಇಂಟರ್ವ್ಯೂ ಕೊರ್ರ ಬಲ್ಲಿ ಎಸ್ ಹೆಚ್ಚು ಪಾತೆರ್ಜಿ. ಬಾರಿ ಸಂತೋಷ ನಿಕ್ಲು ಬತ್ತಿನ ಬೊಕ್ಕ ಈ ಬೆಂಬಲ ಕೊರ್ನೆ ಬಾರಿ ಸಂತೋಷ. ಒಂಜಿ ರೀತಿ ಸತ್ಯ ಬರೋದುಂಡು ನಮ್ಮ ದಿಕ್ಕು ಲೆಕ್ಕ ಆತಂತೆ ಪೂರ. ಮತ್ತೆ ಶಾದನ ಮಿತ್ತಕ್ಕೆ ನಿಕ್ಲೆ ಅಭಿಮಾನ ಏಪಲ ಇಂಚನೆ ಇಪ್ಪಡ್, ಪ್ರೀತಿ ವಿಶ್ವಾಸ ಇಂಚನೆ ಇಪ್ಪಡ್ ಪ್ರಾರ್ಥನೆ ಮಾಡ್ತಂದು ಸ್ವಾಮಿಲೆಗ್ ಆ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದ ಇಂಚನೆ ಇಪ್ಪಡ್ ಪ್ರಾರ್ಥನೆ ಮಾಡ್ತಂದು. ಎಮ್ ಎಲ್ ರಾಜೇಂದ್ರ ಕುಮಾರ್ ನಾಯಕತ್ವ ಮಾತೆರೆಗ್ಲ ಗೊತ್ತುಂಡು. ಆರ್ ಓಲು ಜಯ ಸಿದ್ಧ ಅಂಚಾದ್ ಆರ್ನ ಒಂಜಿ ನೇತೃತ್ವದ ಈ ಕಾರ್ಯದ ಜಯ ಆವಡ್, ಮಾತೆರೆಗ್ಲ ಎಡ್ಡೆ ಆವಡ್ ನಮ್ಮ ಮಂಜುನಾಥ ಸ್ವಾಮಿ ಪ್ರಾರ್ಥನೆ ಮಾಡ್ತಂದ್ರೆ ಗುಣಸಂಘ ನಿಕ್ಲೆ ಪ್ರತ್ಯೇಕ ಅವರು ಬಸ್ಸದ ಕೈದ ಪ್ರಯತ್ನ ವ್ಯವಸ್ಥೆ ಮಾಡ್ತಾರೆ. ಮಾತ್ರ ಬೇಜಾರು ಮಾಡ್ಕೊಂಡು ನಡೆಯಬಹುದು.
ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ಮೇಲೆ ಪ್ರೀತಿ ತೋರಿದವರಿಗೆ, ತಮ್ಮ ಅಭಿಮಾನಿಗಳಿಗೆ ಧನ್ಯವಾದವನ್ನ ಸಲ್ಲಿಸಿದ್ದಾರೆ. ಅವರ ಸಜ್ಜನಿಕೆಯ ಮಾತು ನ್ಯಾಯಸಮ್ಮತವೂ ಧರ್ಮಸಮ್ಮತವೂ ಆಗಿದೆ. ಅದಕ್ಕಾಗಿ ಮೊದಲು ಅವರಿಗೆ ಅಭಿನಂದನೆಗಳು. ವಿತ್ ಡ್ಯೂ ರೆಸ್ಪೆಕ್ಟ್, ತಮ್ಮ ಎರಡು ಮಾತುಗಳ ಬಗ್ಗೆ ಈ ನಾಡಿನ ಪ್ರಜ್ಞಾವಂತ ಜನತೆಗೆ ಗಂಭೀರ ಆಕ್ಷೇಪಣೆಗಳೂ ಇದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮೊದಲನೇದು, ಸತ್ಯ ಹೊರಗ್ ಬರ್ತಾ ಇದೆ ಅನ್ನೋ ಧರ್ಮಾಧಿಕಾರಿಯವರ ಮಾತು ವಾಸ್ತವದಲ್ಲಿ ಸತ್ಯಕ್ಕೆ ದೂರ ಆದದ್ದು ಅಂತ ಅನ್ಸತ್ತೆ. ಯಾಕಂದ್ರೆ ಎಸ್ ಐ ಟಿ ರಚನೆಯಾಗಿದ್ದು ಧರ್ಮಸ್ಥಳದಲ್ಲಿ ನಡೆದಿರೋ ಅತ್ಯಾಚಾರ ಮತ್ತು ಕೊಲೆಗಳನ್ನ ನಡೆಸಿದ ಪಾತಕಿಗಳನ್ನ ಪತ್ತೆ ಹಚ್ಚಿ ಕಾನೂನು ಕ್ರಮವನ್ನ ಜರುಗಿಸೋದಕ್ಕಾಗಿ. ಆದ್ರೆ ದಶಕಗಳ ಕಾಲ ಪುಣ್ಯಕ್ಷೇತ್ರದಲ್ಲಿ ಇಂಥ ಘೋರ ಪಾತಕಗಳನ್ನ ನಡೆಸಿದ ಪರಮ ಪಾಪಿಗಳು ಇನ್ನೂ ಪತ್ತೆಯಾಗಿಲ್ಲ ಅನ್ನೋದು ಕಟು ವಾಸ್ತವ. ಅದು ಧರ್ಮಾಧಿಕಾರಿಗಳ ಗಮನಕ್ಕೂ ಬಂದಿದೆ. ಆ ಸತ್ಯ ಇನ್ನೂ ಆ ಪವಿತ್ರ ಕ್ಷೇತ್ರ ಧರ್ಮಸ್ಥಳದ ನೆಲದಡಿಯಲ್ಲೇ ಹೂತ್ ಹೋಗಿದೆ. ಇದು ನಿಮ್ಗೂ ಗೊತ್ತಿದೆ. ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನ ನಡೆದಿದ್ದು ಕೇವಲ ಉತ್ಖನನ ಮಾತ್ರ. ತನಿಖೆ ಈಗಷ್ಟೇ ಶುರುವಾಗಿದೆ. ಪ್ರಕರಣದ ಅಪ್ಡೇಟ್ಸ್ಗಳನ್ನ ಎಸ್ ಐ ಟಿ ಎಲ್ಲಿಯೂ ಬಹಿರಂಗ ಮಾಡ್ತಾ ಇಲ್ಲ. ಈಗ ಒಂದಿಷ್ಟು ಮೀಡಿಯಾಗಳು ಏನ್ ಹೇಳ್ತಾ ಇದೆಯೋ ಅದು ಬರೀ ಮೀಡಿಯಾ ಟ್ರಯಲ್ ಮಾತ್ರ.
ಹಾಗಾದ್ರೆ ಯಾವ ಸತ್ಯದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ ಅನ್ನೋದನ್ನ ಬಹುಶಃ ನೀವು ಸ್ಪಷ್ಟಪಡಿಸ್ಬೇಕು ಅಂತ ಅನ್ಸತ್ತೆ. ಇನ್ನು ಎರಡನೇದು, ನೀವೇ ಹೇಳಿದ ಹಾಗೆ ಎಲ್ಲವೂ ತೊಳೆದಿಟ್ಟಂತಾಗಿದೆ, ಬಹಳ ಸಂತೋಷ ಆಯ್ತು ಅಂತ ಹೇಳಿದ್ರಿ. ನಿಮ್ಮದೇ ಆಡಳಿತ ಇರುವಂತಹ ಸ್ಥಳ ಧರ್ಮಸ್ಥಳದಲ್ಲಿ ಅನಾಚಾರ ಮಾಡಿದವರಿಗೆ ಶಿಕ್ಷೆಯಾಗ್ದೇನೆ, ಅಮಾಯಕ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯ ಸಿಗ್ದೇನೆ ಎಲ್ಲವೂ ತೊಳೆದಿಟ್ಟಂತೆ ಹೇಗಾಗತ್ತೆ? ಈಗಾಗ್ಲೇ ಸೌಜನ್ಯಳನ್ನ ಅತ್ಯಾಚಾರ ಮಾಡಿ ಬರ್ಬರವಾಗಿ ಕೊಲೆ ಮಾಡಿದ್ರು. ಹದಿಮೂರು ವರ್ಷಗಳು ಕಳೆದಿದೆ, ಅಪರಾಧಿ ಯಾರು ಅನ್ನೋದು ಇನ್ನೂ ಪತ್ತೆ ಆಗಿಲ್ಲ. ಇನ್ನು ಪದ್ಮಲತಾ, ವೇದವಲ್ಲಿ, ಯಮುನಾ ನಾರಾಯಣ್ ಕೊಲೆ ಪ್ರಕರಣ ಇನ್ನೂ ತಾರ್ಕಿಕ ಅಂತ್ಯವನ್ನ ತಲುಪಿಲ್ಲ. ಬಹಳ ಮಹತ್ವದ ಸಮಸ್ಯೆಗಳಿಗೆ ಪರಿಹಾರ ಇನ್ನೂ ಮರೀಚಿಕೆಯಾಗಿರುವಂತಹ ಈ ದುರಿತ ಕಾಲದಲ್ಲಿ ನಾವಿದ್ದೇವೆ. ಅಮಾಯಕ ಹೆಣ್ಮಕ್ಳಿಗೆ ಘೋರ ಅನ್ಯಾಯ ಆಗಿರುವಂತಹ ಇಂಥ ಸನ್ನಿವೇಶದಲ್ಲಿ ನಾವು ಸಂತೋಷ ಪಡೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಅದರಲ್ಲೂ ಧರ್ಮಸ್ಥಳದ ಧರ್ಮಾಧಿಕಾರಿ ಅಂತ ದೊಡ್ಡ ಸ್ಥಾನದಲ್ಲಿ ಕುಳಿತಿರೋ ನೀವು ಧರ್ಮಸ್ಥಳದ ಮೇಲೆ ಇಷ್ಟೆಲ್ಲ ಆರೋಪಗಳಿರುವಾಗ ಬಹುಶಃ ನೀವು ಕೂಡ ನೆಮ್ಮದಿಯಿಂದ ಮಲಗೋಕ್ಕೂ ಸಾಧ್ಯ ಆಗೋದು ಅನುಮಾನ. ಸೊ ಎಲ್ಲಾ ಕಷ್ಟಗಳು ಕಳೆದು ಕತ್ತಲೆಯಾಗಿರೋ ಧರ್ಮಸ್ಥಳದಲ್ಲಿ ಮತ್ತೆ ಧರ್ಮ ಬೆಳಗಲಿ ಅನ್ನೋ ಆಶಯ ನಿಮ್ಗೂ ಇರಬಹುದು. ಹಾಗಾಗಿ ನೀವು ಕೂಡ ಬಹಳ ಸಂತೋಷ ಆಯ್ತು ಅಂತ ಹೇಳೋದು ಅಷ್ಟು ಸಮಂಜಸ ಅಲ್ಲ. ಅನ್ಯಾಯಕ್ಕೊಳಗಾದಂಥ ಎಲ್ಲಾ ಆತ್ಮಗಳಿಗೆ ನ್ಯಾಯ ಸಿಕ್ಕ ಮೇಲೆ ಇಡೀ ಕರ್ನಾಟಕಕ್ಕೆ, ಅದರಲ್ಲೂ ಮುಖ್ಯವಾಗಿ ಧರ್ಮಾಧಿಕಾರಿ ಸ್ಥಾನದಲ್ಲಿ ಕುಳಿತಿರುವಂಥ ನಿಮ್ಗೆ ಆಗ ನಿಜವಾದ ಸಂತೋಷ ಆಗತ್ತೆ. ನ್ಯಾಯಕ್ಕಾಗಿ, ಸತ್ಯಕ್ಕಾಗಿ ನಮ್ಮ ನಿಮ್ಮೆಲ್ಲರ ಹೋರಾಟವನ್ನ ಮುಂದುವರ್ಸೋಣ. ಈ ಸತ್ಯ ನ್ಯಾಯದ ಹೋರಾಟದಲ್ಲಿ ನೀವು ಕೂಡ ಭಾಗವಹಿಸಿ ಧರ್ಮಸ್ಥಳದಲ್ಲಿ ನ್ಯಾಯ ಧರ್ಮ ಸ್ಥಾಪನೆಗಾಗಿ ನೊಂದ ಜನರ ಹೋರಾಟ ನಿರಂತರವಾಗಿ ಮುಂದುವರಿಯಲಿ. ಬಂಧನಗಳ ಮೂಲಕ ಈ ಹೋರಾಟವನ್ನ ಹತ್ತಿಕ್ಕೋಕ್ ಆಗೋದಿಲ್ಲ ಅನ್ನೋದು ಚಾರಿತ್ರಿಕ ಸತ್ಯ. ಯಾಕಂದ್ರೆ ಎರಡ್ನೂರು ವರ್ಷಗಳ ಕಾಲ ನಿರಂತರವಾಗಿ ನಮ್ಮನ್ನ ಆಡಿದ ಬ್ರಿಟಿಷರಿಗೆ ಹೋರಾಟದ ಪ್ರಖರತೆಯನ್ನ ತಾಳೋಕಾಗ್ದೇನೆ ನಮ್ಮನ್ನ ಸ್ವತಂತ್ರವಾಗಿ ಬಿಟ್ಟು ದೇಶ ಬಿಟ್ಟು ಹೋಗಿದ್ದಾರೆ. ಎಷ್ಟೋ ಬಂಧನಗಳು ನಡೆದಿದೆ, ಇನ್ನೆಷ್ಟೋ ಜನರ ಮಾರಣ ಹೋಮಗಳು ನಡೆದಿದೆ, ಆದ್ರೆ ಸ್ವಾತಂತ್ರ್ಯದ ಯುದ್ಧ ಯಾವತ್ತೂ ನಿಂತಿರ್ಲಿಲ್ಲ. ಅದೇ ರೀತಿ ಧರ್ಮಸ್ಥಳದಲ್ಲಿ ಮತ್ತೊಮ್ಮೆ ಧರ್ಮ ನ್ಯಾಯ ನೆಲೆಗೊಳ್ಳೋ ತನಕ ನಮ್ಮ ಈ ನ್ಯಾಯ ಯುದ್ಧ ಮುಂದುವರಿಯುತ್ತೆ. ಇನ್ನು ಕೊನೆಯಲ್ಲಿ ಮಾನ್ಯರೇ, ಧರ್ಮಸ್ಥಳದ ಧರ್ಮಾಧಿಕಾರಿ ಪೀಠದಲ್ಲಿ ತಾವು ಆಸೀನರಾಗಿದ್ದೀರಿ. ಆ ಪವಿತ್ರ ನೆಲದಲ್ಲಿ ಅಮಾಯಕ ಹೆಣ್ಣು ಮಗು ಅತ್ಯಾಚಾರ ಮಾಡಿ ಕೊಲೆಗೈದ ಪಾಪಿಗಳು ಕಾನೂನು ಕಣ್ಣಿಗೆ ಮಣ್ಣೆರಚಿ ತಪ್ಪಿಸ್ಕೊಳ್ಳೋದು ಧರ್ಮಸಮ್ಮತ ಅಲ್ಲ ಅನ್ನೋದು ಆ ಅರಿವು ನಿಮ್ಗೂ ಸಹ ಇದೆ. ಹಾಗಾಗಿ ಈ ನ್ಯಾಯ ಯುದ್ಧದಲ್ಲಿ ನೀವು ಪಾಲ್ಗೊಂಡು ನ್ಯಾಯಕ್ಕಾಗಿ ಹೋರಾಡ್ತಾ ಇರೋರ ಧ್ವನಿಯಾಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.